Hi friends, ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬರ್. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ನಾನು ನಿನ್ನೆ ಸಂಡೇ ಒಂದು ನಮ್ಮ ರಿಲೇಟಿವ್ಸ್ ಮದುವೆ ಇತ್ತು. ಹಾಗೆಯೇ ಅಲ್ಲೇ ಹತ್ತಿರದಲ್ಲೇ ನಮ್ಮ ಮಾಗಡಿ ರೋಡಲ್ಲಿರುವ ಕನ್ನಲ್ಲಿ ವೀರಭದ್ರೇಶ್ವರ ಟೆಂಪಲ್ಗೆ ಹೋಗಿದ್ವಿ. ಅಲ್ಲೇ ಒಬ್ಬರು ಸೀರಿಯಲ್ ಆ್ಯಕ್ಟರ್ ರೂಪೇಶ್ ಅಂತಂದ್ಬಿಟ್ಟು, ಇವರು ಕ್ರೇಜಿ ಕುಟುಂಬ ಅಂಥೇಳಿ ಇನ್ಸ್ಟಾಗ್ರಾಮಲ್ಲಿ ತುಂಬ ಒಳ್ಳೆ ಕುಟುಂಬದ್ದು, ಇಬ್ಬರು ಅತ್ತೆ ಸೊಸೆ ಕಾಮಿಡಿ ಮಾಡ್ತಾರೆ, ತುಂಬ ಫಾಲೋವರ್ಸ್ ಇದ್ದಾರೆ. ಅವರು ಅಲ್ಲೇ ಸಿಕ್ಕಿದ್ರು ನಮಗೆ. ಇವರು ಸೀರಿಯಲ್ ಬಂದುಬಿಟ್ಟು ಹಳೆ ಸೀರಿಯಲಲ್ಲಿ ರಂಗೋಲಿ ರಂಗೋಲಿ ನೋಡಿದರೆ ಉದಯ ಟಿವಿಯಲ್ಲಿ ಬರ್ತಿತ್ತು ಆ ಸೀರಿಯಲು. ಮತ್ತು ಬರೋದು ಅಂದರೆ ರೇಣುಕಾ ಯಲ್ಲಮ್ಮ, ಯಡಿಯೂರು ಸಿದ್ಧಲಿಂಗೇಶ್ವರ, ಅಲ್ಲಿ ಕೂಡ ಇವರು ಆ್ಯಕ್ಟ್ ಮಾಡಿದ್ದಾರೆ ರೂಪೇಶ್ ಅಂತಂದ್ಬಿಟ್ಟು. ಅವರು ಅವತ್ತು ಅವ್ರದ್ದು ಕೂಡ ಬರ್ಡೇ ಇತ್ತಂತೆ, ಅವ್ರದ್ದು ಮನೆ ದೇವರು ಕೂಡ ವೀರಭದ್ರೇಶ್ವರ ಅಂತೆ. ಅವ್ರು ಸಿಕ್ಕಿದ್ರು. ಅವ್ರಿಗೆ ನಾನು ಹೇಳಿದೆ ನಂದು ಯೂಟ್ಯೂಬ್ ಚಾನೆಲ್ ಇದೆ ಒಂದು ಅಂತಂದೆ. ಅವರು ಸರಿ ಅಮ್ಮ ಹೇಳ್ತೀನಿ ನಾನು ಅದ್ರ ಬಗ್ಗೆ ಅಂತಂದರು. ಹಾಗೆ ಎಲ್ಲರಿಗೂ ಸಬ್ಸ್ಕ್ರೈಬರ್ ಆಗಿ ಅಂತ ನಾನು ಹೇಳ್ತೀನಿ ಅಂದರು. ಬಟ್ ಅವ್ರು ನನ್ನ ವಿಡಿಯೋ ಜಾಸ್ತಿ ನೋಡಿಲ್ಲ. ನಾನು ವಿಡಿಯೋ ಹಿಡಿದ ತಕ್ಷಣ ಬೆಂಗಳೂರು ಭಾಷೆನೂ ಬರುತ್ತೆ, ಉತ್ತರ ಕರ್ನಾಟಕ ಭಾಷೆ ಬರುತ್ತೆ, ಬೆಂಗಳೂರು ಭಾಷೆ ಬರುತ್ತೆ, ಇಲ್ಲಿ ಪರವಾಗಿಲ್ಲ ಅವ್ರು ಹೇಳಿದ್ದು. ಅವ್ರು ಇನ್ಮೇಲೆ ನನ್ನ ಫಾಲೋ ಮಾಡ್ತಾರೆ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗ್ತಾರೆ. ಇನ್ಮೇಲೆ ಅವ್ರ ಅಮ್ಮ ಮತ್ತು ಅವ್ರ ವೈಫಿಗೆ ನಾನು ವಿಡಿಯೋ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಅವರು ಆಂಟಿ ಬಂದುಬಿಟ್ಟು ಅವ್ರದ್ದು ಮಹಾರಾಷ್ಟ್ರ ಅಂತೆ, ಸೊಲಾಪುರಲ್ಲಿ. ಅವರು ಉತ್ತರ ಕರ್ನಾಟಕದೇ ಭಾಷೆ ಮಾತಾಡ್ತಾರೆ, ಮಿಕ್ಸು. ಆಂಟಿ ಅತ್ತೆ ಸೊಸೆ ಅಂತ ಅನ್ನಂಗೆ ಇಲ್ಲ, ಮಗಳು ತಾಯಿ ಮಗಳು ಅನ್ನಂಗಿದ್ದಾರೆ. ಆಂಟಿಗೂ ಇಬ್ಬರು ಹೆಣ್ಮಕ್ಳಂತೆ, ರೂಪೇಶ್ ಒಬ್ಬರೇ ಮಗ ಅಂತೆ. ಹೀಗಾಗಿ ಬೆಂಗಳೂರಲ್ಲೇ ಇರ್ತಾರೆ. ಅವ್ರು ನೋಡಿ ಸೊಸೆ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ.
ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಬಿಜಾಪುರದ Shashikala kannada vlogs ಅಂತ ಅವರೊಂದು ಯೂಟ್ಯೂಬ್ ಚಾನಲ್ ನಡೆಸ್ತಾರೆ. ಉತ್ತರ ಕರ್ನಾಟಕ, ಅಪ್ಪಟ್ಟ ಉತ್ತರ ಕರ್ನಾಟಕದವರು ಅವರು. ಅಪ್ಪಟ ಉತ್ತರ ಕರ್ನಾಟಕ ಭಾಷೆಯಲ್ಲೇನೆ ಅದು ಎಲ್ಲ ವ್ಲಾಗ್ಸ್ ಎಲ್ಲ ಹೇಳ್ಕೊಡ್ತಾರೆ. ದಯವಿಟ್ಟು ಅದನ್ನ ಫಾಲೋ ಮಾಡಿ, ನಾನು ಕೂಡ ಫಾಲೋ ಮಾಡ್ತೀನಿ.
Thank you ರೀ. ನಿಮ್ದು ಭಾಷೆ ಒಳಗೆ ಮಾತಾಡ್ತಿರೋದ್ರೆ ನಮ್ಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ನೀವು ಇಬ್ರು ಹೆಂಗ್ ಅತ್ತೆ ಸೊಸೆ ಹೆಂಗ್ ಅದಿರಂದ್ರೆ ನಾವು ಎಷ್ಟೋ ಜನ ನೋಡಿ ನಿಮ್ ನೋಡಿ ಕಲ್ತೀವಿ. ಹೀಗೆ ಇರ್ರಿ. ಆಮೇಲೆ ಇವ್ರು ನೀವು ಮಾಡ್ಬೇಕಾದ್ರೆ ಇವ್ರು ಹೆಂಗ್ ಇರ್ತಾರಂತ ನಮ್ಗೆ ಅದೇ ಭಯ ಆಗ್ತಿರ್ತೈತಿ ಇಬ್ಬರು ನಡುವುನು
ಹೌದೌದು, ಆ ಥರನಿಲ್ಲ, ಆ ಥರನಿಲ್ಲ,
ಯಾವ ತರ ಅಂತ ಹೇಳಿ.
ತಿರ್ಗಾ ಹೇಳಿ.
ಆ ಥರನಿಲ್ಲ. ಅತ್ತೆ ಸೊಸೆ ಅನ್ಬಕ್ಕೆ ನಮ್ಮಿಂದ ಬೇರೆಯವರು ಕಲೀಲಿ, ಈ ಥರ ಅತ್ತೆ ಸೊಸೆ ಹೆಂಗೆ ರುಚಿಯಾಗಿರ್ಬೇಕು, ಪ್ರೀತಿಯಾಗಿರ್ಬೇಕು, ಆ ಥರ ಇರಬೇಕು ಅಂತಲೇ ನಾವು ಇದು ರೀಲ್ಸ್ ಮಾಡೋದು ಎಲ್ಲ ಜನಕ್ಕೆ.
ನಗ್ನಗ್ತಾನೆ
ಹೌದ್ರಿ,
ಹಾಂ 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 ನಾವು
ನಗ್ನಗ್ತಾನೆ ಒಂದು ಮೆಸೇಜ್ ಕೊಟ್ಬಿಡ್ತೀರಲ್ಲ,
ಮೆಸೇಜ್ ಕೊಡ್ತೀರ. ಹೌದ್ರಿ.
ಮತ್ತೆ ನಗು ನಗು ನಗ್ತಾನೆ, ನಾವೇನು ಸಿಟ್ಟಿಲ್ಲೇನೆ ನಗ್ತಾ ನಗ್ತಾನೆ ಅವ್ರಿಗೆ ಒಂದು ಮೆಸೇಜ್ ಕೊಟ್ಬಿಡ್ತೀವಿ.
ಹಾ ಹೌದ್ರಿ. ನೀವು ಅತ್ತೆ ಸೊಸೆಕಿಂತ ಮಗಳಿಗೆ ಹೆಂಗ ಸೊಸೆನ ಯಾವ ತರ ಮಾಡ್ಬೇಕು ಅಂದ್ರೆ ಎಲ್ಲಾರು ಏನ್ ಮಾಡ್ಬಿಡ್ತಾರ ತಲೆ ಜಾಸ್ತಿ, ಅಯ್ಯೋ ಸೊಸೆ ಬಂದ್ಮೇಲೆ ಮಗ ನನ್ ಮರಿತಾನೋ ಅಂತಾನ.
ಆಮೇಲೇನು ಹಾಂ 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 ಹೌದು ಹೌದು ಹೌದು, ಅತ್ತೆ ಆಗಿವಲ್ಲ ಅಂತ. ಹೌದು, ಇಲ್ಲ, ನಾವು ಹೌದು ಹೌದು ಯಾವ ಥರ ನೋಡ್ಕೋಬೇಕು ಅಂತ ಅಂದು ನಾವು ಇದು ಪಾಠ ಕಲಿಸ್ತೀವಿ.
ನೀವು ಆ ತರ ಇಲ್ಲ, ಅವ್ನ್ ಬುದ್ಧಿ ಕಲಿಸ್ಬೇಕು ಇಬ್ರು ಕೂಡಿ. ನಾವು ಹೆಣ್ಮಕ್ಳಿಗೆ ಯಾವ ತರ ಗೌರವ ಕೊಡ್ಬೇಕು ಅಂತ ನೀವು ಮಾತ್ ನಮ್ಗೆ ಕಲ್ಸಿದಿರಿ. ಹಾ,
ಅದಕ್ಕೆ ಕ್ರೇಜಿ ಕುಟುಂಬ ಅಂತ ಹೆಸರಿಟ್ಬಿಟ್ರು.
ಮತ್ತು ಅದಕ್ಕೆ ನಾವು ಕ್ರೇಜಿ ಕುಟುಂಬ ಅಂತ ಹೆಸರಿಟ್ಟಿದ್ವಿ.
ಕ್ರೇಜಿ ಕುಟುಂಬ ಇಟ್ಟಿದೆ. ಕ್ರೇಜಿ ಕುಟುಂಬ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ರೂಪೇಶ್ ಅವ್ರದ್ದಿದೆ, ಫಾಲೋ ಮಾಡಿ.
ಹಾಂ, ಫಾಲೋ ಮಾಡಿ.
ಹಾಗೆ ನನ್ನ ಚಾನಲ್ಲು ಕೂಡ.
ಮತ್ತು ಇದೇ ಸರ, ಯಾಕಂದರೆ ಒಂದು ಮಗಳಿಗೆ ನಾವು ನಮ್ಮ ಮನೆಯಿಂದ ಒಂದು ಮಗಳಿಗೆ ನಾವು ಬೇರೆಯವ್ರ ಮನೆಗೆ ಕಳಿಸ್ತೀವಿ, ಇನ್ನೊಂದು ಮಗಳಿಗೆ ತಗೊಂಡು ಬರ್ತೀವಲ್ವಾ,
ಫಾಲೋ ಮಾಡ್ರಿ.
ಹೌದ್ರಿ ಸರಿ,
ಅವ್ರಿಗೆ ನಾವು ಮಗಳಂತ ನಾವು ಒಪ್ಕೊಂಡಿವಲ್ಲ. ಯಾವ ಸೊಸೆನೂ ಅತ್ತಿಗೆ ಅತ್ತೆ ಅಂತ ತಿಳ್ಕೊಳ್ಳಲ್ಲ, ಪ್ರೀತಿಯಲ್ಲಿ
ಹೌದು ಅದು ಮಾತ್ರ ನಿಜನೇ ರೀ. ಎಲ್ಲಾರು ಅಂತಾರೆ ಆ ತಾಯಿ ಅತ್ತೆ ಆಗಲ್ಲ, ಅತ್ತೆ ಅಮ್ಮ ಆಗಲ್ಲ ಅಂತ ಒಂದೊಂದು ಮಾತು.
ಆದ್ರೆ ನಾನು ತೋರಿಸ್ಕೊಟ್ಟೆ.
ಆದ್ರೂನು ನೀವು ತೋರಿಸಿರಿ, ನಿಮ್ಲಿಂತ್ರನೇ ನಾವ್ ಎಷ್ಟೋ ಜನ ಕಲ್ತೀವಿ ರೀ.
ಹೀಗೆ ನೀವು ಯಾರಾದ್ರೂ ಹೊಸದಾಗಿ ಮದುವೆ ಆದ್ರೆ ತಾಯಿ ಜಾಗದಲ್ಲಿ ನೀವು ಅತ್ತೆ ಜಾಗ, ಅತ್ತೆ ಇರ್ತಾವಲ್ಲ ಅವ್ರಿಗೆ ತಾಯಿ ಜಾಗದಲ್ಲಿ ನೋಡಿ. ಯಾಕಂದ್ರೆ ತಾಯಿ ಬಿಟ್ಟು ಬಂದಿರ್ತೀರಲ್ಲ, ಈ ಅತ್ತಿಗೆ ನೀವು ತಾಯಿ ಅಂತ ತಿಳ್ಕೊಂಡು ನಡೆದ್ರೆ ಆ ಅತ್ತೆ ಎಂದೂ ಅತ್ತೆ ಆಗಲ್ಲ.
ಬಾಳ ಬಂಗಾರ. ಬಾಳ ಬಂಗಾರ ಇರ್ತದೆ.
ಎಂದೂ ಎಂದೂ ಅತ್ತೆ ಆಗಲ್ಲ, ಭಾಳ ಬಂಗಾರ ಆಗುತ್ತೆ.
ಬಾಳ ಬಂಗಾರ ಇರ್ತದೆ.
ಅವ್ರ ಫ್ಯಾಮಿಲಿ ಹಿಡ್ಕೊಂಡು ಇಕ್ಕಟ್ಟಾಗಿರ್ರಿ. ಮಗ ಸೊಸೆ ಬೇರೆ ಆಗೋದು ಇದು ಭಾವನೆ ನಿಮ್ಮ ಮನೇಲಿ ಬರಬಾರ್ದು. ಅದಕ್ಕೆ ನಾವು ಇದು ರೀಲ್ಸ್ ಮಾಡ್ತಾ ಇರೋದು.
All the best aunty.
Thanks. Crazy ಕುಟುಂಬನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ರಿ.
ನಾನು ಇವರಿಬ್ಬರದು ಅತ್ತೆ ಸೊಸೆದು ಯಾವಾಗ್ಲೂ ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ನಮ್ಮ ಹಸ್ಬೆಂಡಿಗೂ ತೋರಿಸಿ ನಾನು ನಗ್ತಾಯಿದ್ದೆ. ಇವರು ಎದುರಿಗೆ ತಕ್ಷಣ ನನಗೆ ಸಿಕ್ಕಿದ ತಕ್ಷಣ ತುಂಬ ಇಷ್ಟ ಆಯಿತು. ಹಾಗೆ ಆಂಟಿ ಸೊಲಾಪುರ ಅವರು, ಹಾಗೆ ನಾನು ಉತ್ತರ ಕರ್ನಾಟಕ ಭಾಷೆದಲ್ಲೇ ಮಾತಾಡಿದ ಹೆಸರು ಪೂಜೆ ಅಂತೆ. ಅವರು ಸೊಸೆ ಕೂಡ ಅವತ್ತು ದೇವಸ್ಥಾನಕ್ಕೆ ಬರಬೇಕಾಗಿತ್ತಂತೆ, ಅವರು ಇರಲಿಲ್ಲ ಅಂತೆ ಬೆಂಗಳೂರಲ್ಲಿ, ಅವ್ರು ತವ್ರ ಮನೆಗೆ ಹೋಗಿದ್ದಾರಂತೆ. ಹೀಗಾಗಿ ಆಂಟಿ ಮತ್ತು ಅಂಕಲ್ಲು ರೂಪೇಶ್ ಅವರು ಅಷ್ಟೇ ಬಂದಿದ್ದರು ದೇವಸ್ಥಾನಕ್ಕೆ. ನೋಡಿ, ನಾವು ರೂಪೇಶ್ ಅವ್ರನ್ನ ಮೀಟ್ ಆದಾಗೆ ಗೊತ್ತಾಗುತ್ತೆ ಇವ್ರದ್ದು ಸ್ವಭಾವ ಯಾವ ಥರ ಇದೆ ಅಂತ. ಇವ್ರದ್ದು ಸ್ವಭಾವ ಬಂದುಬಿಟ್ಟು ಮಗುನ ಥರ ಇದೆ. ನೋಡಿ, ಇವರು ಎಲ್ಲಮ್ಮದಲ್ಲಿ ಆ್ಯಕ್ಟ್ ಮಾಡಬೇಕಾದ್ರೆ ರಾಕ್ಷಸನ ಪಾತ್ರ ಮಾಡಿರ್ತಾರೆ. ಏನಪ್ಪ ಈ ರಾಕ್ಷಸ ಮಕ್ಕಳನ್ನ ಕೊಂದಕ್ಕೆ ಬಂದಿದ್ದಾನೆ ಅಂತ ಅಂದ್ಕೊಂಡಿರ್ತೀವಿ. ಬಟ್ ಆ್ಯಕ್ಟೇ ಬೇರೆ, ಬಟ್ ಹೊರಗಡೆ ತುಂಬ ಒಳ್ಳೆಯವರಿದ್ದಾರೆ. ಅವ್ರದ್ದು ಯಾರೋ ರಿಲೇಟಿವ್ ಬಿಜಾಪುರಲ್ಲಿ ಇದ್ದಾರಂತೆ, ಅದೇ ಹೇಳ್ತಾ ಇದ್ರು ನನಗೆ. ರೂಪೇಶ್ ಅವರದ್ದು ಅವತ್ತೇ ಬರ್ತಡೇ ಇತ್ತಂತೆ. ಅವ್ರ ಮನೆ ದೇವ್ರು ಬಂದುಬಿಟ್ಟು ಹುಮ್ದಾಬಾದ್ ಈರಣ್ಣ ಅಂತೆ. ಹೀಗಾಗಿ ಅವರು ಮಂತ್ಲಿ ಒಂದ್ಸಲ ಇಲ್ಲಿ ಈರಣ್ಣಗೆ ಬರ್ತಾರಂತೆ. ನಮಗೆ ಎಷ್ಟು ಇಷ್ಟ ಆಯಿತು ಅಂದರೆ, ಆಂಟಿ ಅಂತೂ ಫುಲ್ಲು ಎಷ್ಟು ಚೆನ್ನಾಗಿ ಕ್ಲೋಸ್ ಆಗಿ ಮಾತಾಡಿದ್ರು ಅಂದರೆ ನನಗೆ ಬೇರೆಯವರು ಅಂತ ಅನ್ನಿಸ್ಲೇ ಇಲ್ಲ. ಹಾಗೆ ರೂಪೇಶ್ ಅವರು ಕೂಡ ತುಂಬ ಒಳ್ಳೆಯವರು, ಅಷ್ಟು ಕ್ಲೋಸ್ ಆಗಿಯೇ ಮಾತಾಡ್ಸಿದ್ರು ಅವ್ರು ಕೂಡ. ಅವತ್ತೇ ಅವ್ರದ್ದು ಬರ್ಡೇ ಇತ್ತು. ಹಾಗೆ ಒಂದು ಸ್ವಲ್ಪ ಅವ್ರಿಗೆಲ್ಲ ಫ್ರೆಂಡ್ಸ್ ಕಾಯ್ತಾ ಇದ್ರಂತೆ, ಅವರು ಹೊರಟರು ಅಲ್ಲಿಂದನೇ. ಹಾಗೆ ನಾವು ಒಂದು ಸ್ವಲ್ಪ
Thank you so much ಎಲ್ರಿಗೂ. ಉತ್ತರ ಕರ್ನಾಟಕದವ್ರಿಗೆ thanks.
ಇವನೇ ನೋಡ್ರಿ.
ನಾವು ಕೂಡ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ನಾವು ಕೂಡ ಮನೆಗೆ ಹೊರಟ್ವಿ. ಆಂಟಿನ ನಂಬರ್ ಇಸ್ಕೊಂಡೆ ನಾನು, ಫೋನ್ ನಂಬರ್ ಇಸ್ಕೊಂಡು ಮತ್ತೆ ಮೀಟ್ ಆಗೋಣ ಆಂಟಿ ಅಂದೆ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ನನಗೆ ಕಮೆಂಟ್ಸಲ್ಲಿ ಹೇಳಿ. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.